ನೀವು ಬಿಡ್ಬೇಕು ಫಸ್ಟು. ಅದು ಪ್ರಚಾರ ಆಗಿರೋದೇ ನಮ್ಮ ಪೇಪರ್ನವರಿಂದ ಮತ್ತು ನಿಮ್ಮ ಟಿವಿಯವರಿಂದಲೇ.
ನಾವು ಬಿಟ್ಟಿದ್ದೀವಿ
ಅದನ್ನು ಬಿಡ್ತಾನೆ ಇಲ್ವಲ್ಲ.
ಪ್ರಚಾರಕ್ಕೆ ನಾವು
ಒಂದು ವರ್ಷ ಆಗಿ ಇನ್ನೊಂದು ವರ್ಷ ನೆಕ್ಸ್ಟ್ ಬೇರೆ ಪ್ರೋಗ್ರಾಮ್ ಮಾಡ್ತಾ ಇದೀವಿ. ಒಂದು ವರ್ಷಕ್ಕೆ 17ನೇ BIFFes ಮಾಡ್ತಾ ಇದ್ದೀವಿ.
ಅಂದ್ರೆ ಸರ್, ಅವಾಗ ಏನಂದ್ರೆ
ನೀವು ಇನ್ನೂ ನೆಟ್ಟು ಬಲ್ಟೆ ಹಿಡ್ಕೊಂಡು ನೀವು ಕೂತಿದ್ರೆ ಹೊರತು ನಾ ಸರಿ ಮಾಡಿದ್ದೀವಿ, ಎಲ್ಲ ಸರಿ ಮಾಡಿದ್ದೀವಿ, ಸರಿ ಮಾಡಿದ್ದೀವಿ, ಸರಿ ಮಾಡಿದ್ದೀವಿ, ಸರಿ ಮಾಡಿದ್ದೀವಿ ಅಂದರೆ ಎಲ್ರಿಗೂ ಯಾರ್ಯಾರು ಹೇಳಬೇಕು ಅವ್ರಿಗೆಲ್ಲ ಖಂಡಿತವಾಗಿ ನಾವು ಹೇಳ್ತಾ ಇದ್ದೀವಿ.
ಸರ್, ಅವಾಗ ಏನ್ ಅಲ್ಲ ಸರ್, ಅವಾಗ
Thank you.
Sir, ಇನ್ನೊಂದು
This time we are celebrating this particular festival with women as a center. So ಎಲ್ಲ ಜಗಳಕ್ಕೂ ಉತ್ತರ ನನ್ನ ತಾಯಿನೇ, ನನ್ನ ಮನೆಯಲ್ಲಿ. ಸೊ ಆ ಥರ ಈ ಸತಿ ಎಲ್ಲ ಜಗಳಗಳು ಬಗೆಹರಿತವೆ. ಈ ಥರ ವಿಷಯಗಳು ಅಲ್ಲಿ ಇರೋದಲ್ಲ. That is why I think this is a new beginning, new start. Let us go with this new energy.
ಮುಂದಕ್ಕೆ ಹೋಗೋಣ.
ಏನಾಗಿದೆ ಅದೇ ವಿಶ್ಲೇಷಣೆ ಒಂದು ವರ್ಷ ಆದ ನಂತರ ಇವತ್ತು ಮಾಡೋದು, ಮತ್ತೆ ಅದರ ಮೇಲೆ ನಾವು ಫೋಕಸ್ ಏನಿದೆ, this film festival ಇದೆ. ದಯವಿಟ್ಟು ನನಗೆ ನನ್ನ ಕಡೆಯಿಂದ ತಮಗೆ ಎಲ್ಲರಿಗೆ ವಿನಂತಿ ಇದೆ, ಈ ಫಿಲ್ಮ್ ಫೆಸ್ಟಿವಲ್ನ ಫೋಕಸ್ ಮಾಡಿ ಒಂದು ವಿಚಾರ ತಗೊಂಡು ಕರ್ನಾಟಕ ಫಿಲ್ಮ್ ಫೆಸ್ಟಿವಲ್ ಯಾವಾಗಲೂ, ಈ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಯಾವಾಗಲೂ ಒಂದು ವಿಚಾರ ತಗೊಂಡು ಮುಂದೆ ಬರ್ತಾ ಇರೋದು ಅಂತ ಫಿಲ್ಮ್ ಫೆಸ್ಟಿವಲ್ ಒಂದು ಟ್ಯಾಗ್ ಲೈನ್. ಆ ಪ್ರಕಾರದ ಸಿನಿಮಾಗಳು, ಇಂಟರ್ನ್ಯಾಷನಲ್ ಸಿನಿಮಾಗಳು ಇಲ್ಲಿ ಬರ್ತಾ ಇರೋದು. So let us not shift the focus of film festival per se.
Sir, panel Panel.
That is the only request. On Film City, it is going on very rapid.
Various issues Karnataka ಚಲನಚಿತ್ರ ಅಕಾಡೆಮಿಲಿ ಏನ್ ನಡೀತಿದೆ? We don't have any information.
Yesterday, ನಿನ್ನೆನೇ ಇದೇ ಹಾಲಲ್ಲಿ ಸ್ಟೇಕ್ ಹೋಲ್ಡರ್ಸ್ ಮೀಟಿಂಗ್ ಆಯಿತು ಫಿಲ್ಮ್ ಸಿಟಿಗೆ. ನಿನ್ನೆನೆ ಎಲ್ಲ ಚಲನಚಿತ್ರ ಉದ್ಯಮದ ಸಂಬಂಧ ಇರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಇದೇ ಹಾಲಲ್ಲಿ ಫುಲ್ ತುಂಬಿ ಫಿಲ್ಮ್ ಸಿಟಿ ಯಾವ ಪ್ರಕಾರ ಆಗಬೇಕು ಅವ್ರದ್ದು ಕೂಡ ಅವ್ರಿಗೆ ಕೂಡ, ಯಾಕಂದ್ರೆ ಕೆಲವು ಕೊನೆಗೆ ಭಾಗಿದಾರರು ಯಾರು? ನಾವೇ ಕನ್ನಡಿಗರು. ಸೊ ಅವ್ರಿಗೆ ಕೇಳಿ, ಅವ್ರ ಮಾತು ಕೇಳಿದ್ದೀವಿ. So on the Film City it is going on very fast pace.
ಎಷ್ಟು ಜನ ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ sir?
Stakeholders, all
ಅಲ್ಲ, ಪ್ರೈವೇಟ್ ಪಾರ್ಟಿಸಿಪೇಷನ್ ಇದೆಯಾ?
private parties, investors, willing investors, around 15 people joined. So that's a good beginning. Before anything, just by seeing the prospectus of Mysore and Mysore ಆ ಜಾಗ, not less than 300 spots around that place in the vicinity of 50 kilometers. So people are showing a lot of interest in Mysore Film City, and that secretary ಅವರು ಕೂಡ ನಿನ್ನೆ ಆ ಮೀಟಿಂಗ್ ತಗೊಂಡ್ರು. ಅವರೇ ಮೀಟಿಂಗನ್ನು ಚೇರ್ ಮಾಡಿ ನಿನ್ನೆ ಮೀಟಿಂಗ್, ಎರಡು ಮೀಟಿಂಗ್ ಆಗಿದೆ ನಿನ್ನೆ.